ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ
ಬೇಡ ದೀಕ್ಷಿ.
ಹಿಂದೆ ಹೋಗು. ನಮ್ಮ ದೊಡ್ಡ ಬರೀ ಎಲ್ಲ ಕಿತ್ತಾಕಿದೆಯಲ್ವಾ? ಯಾವ್ದ್ರಲ್ಲಿ ಹಿಂಗೆ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಇದು 2 ದಿನದ ವ್ಲಾಗ್ ಆಗಿರುತ್ತೆ. ಇದು 2 ದಿನದಿಂದ ಏನಾಯಿತು ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಅಕ್ಕ ಬಂದಿದ್ರು, ಅಕ್ಕ ಹೋಗಿ ಆಯಿತು. ಬನ್ನಿ, ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದು ಸ್ಯಾಟರ್ಡೇ ದಿನದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಚಪಾತಿ ಮಾಡಿ ಕೆಂಪು ಚಟ್ನಿ ಮಾಡ್ತಾ ಇದ್ದೀನಿ. ಚಪಾತಿ ಮಾಡಿ ತುಂಬಾ ದಿನ ಆಗಿತ್ತು, ಹಾಗಾಗಿ ಚಪಾತಿ ಮಾಡ್ತಾ ಇದ್ದೀನಿ. ನನಗೆ ರೊಟ್ಟಿ ತುಂಬ ಇಷ್ಟ ಆಗುತ್ತೆ ಚಪಾತಿಗಿಂತ. ಆದರೆ ರೊಟ್ಟಿಗಿಂತ ಚಪಾತಿ ಬೇಗ ಆಗುತ್ತೆ, ಹಾಗಾಗಿ ಅದನ್ನು ಒಂದೊಂದು ದಿನ ಮಾಡ್ತಾ ಇರ್ತೀನಿ. ಚಪಾತಿ ಮುಳುಗಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ, ಕೆಂಪು ಚಟ್ನಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಅದು ಖಾರ ಖಾರವಾಗಿ ಮಾಡಿದರೆ ಇಡ್ಲಿಗೂ ಚೆನ್ನಾಗಿರುತ್ತೆ, ಹಾಗೆ ಚಪಾತಿ ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ. ನಾನು ಚಟ್ನಿ ಮಾಡೋದು ತುಂಬಾ ಕಡಿಮೆ. ನನಗೆ ಚಟ್ನಿ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ಅಥವಾ ಮುಳುಗಾಯಿ ಚಟ್ನಿ, ಟೊಮೊಟೊಕಾಯಿ ಚಟ್ನಿ ಆ ಥರ ಮಾಡ್ತೀನಿ. ಈ ಥರ ಚಟ್ನಿ ಮಾಡೋದು ಕಡಿಮೆ. ಹಾಗಾಗಿ ಇವತ್ತು ಚಪಾತಿ ಮಾಡಿ ಕೆಂಪು ಚಟ್ನಿ ಮಾಡಿದೆ.
ಇಲ್ಲ ನೋಡು, ಇವತ್ತು ಯಾರು ಬರ್ತಾರೆ ನಮ್ಮ ಮನೆಗೆ? ಬಯ್ಯಮ್ಮ. ಆಮೇಲೆ ಇಲ್ಲಿ ಮಾತಾಡು, ಅಲ್ಲಿ ಮಾತಾಡಿದ್ರೆ ಇಲ್ಲಿ ಕೇಳಿಸುತ್ತಾ? ಹಾಂ ಹಾಂ ಹಾಂ. ಭವ್ಯಮ್ಮ, ಗೌತಪ್ಪ, ದೀಕ್ಷಿ, ನಿತ್ಯ ಬರ್ತಾರೆ. ಲಡ್ಡು ಅಂತೂ ಫುಲ್ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಕಾಯ್ತಾ ಇದ್ದಾಳೆ, ಇನ್ನೂ ಬಂದಿಲ್ಲ. ಆಟ ಆಡ್ತಾ ಇದ್ದಾಳೆ ಇಲ್ಲಿ. ಸ್ನಾನ ಆಯ್ತಾ ಮಗ್ನೆ? ತಿರುಗು. Ice cream clip.
ಹಾಗೆ ನಂದು ಹೇಳ್ದೆ ನಾನು ಇಂಜೆಕ್ಷನ್ ಇದೆ ಅಂತ. ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಎಷ್ಟೇ ಕೆಲಸ ಮಾಡಿದ್ರು ಯಾಕೋ ಇವತ್ತು ಕೆಲಸ ಮುಗಿತೈತೆ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಜಾಸ್ತಿ ಕೆಲಸ ಆಯಿತು. ಮಧ್ಯಾಹ್ನ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಣ ಅಂತ ಹಳೆಬೀಡಿಗೆ ಹೋದ್ವಿ. ಹಾಗೆ ಅಲ್ಲಿ ಇಂಜೆಕ್ಷನ್ ನಾವು ಹೋದಾಗ 1:30 ಆಗಿತ್ತು. 2:30 ತನಕ ಊಟದ ಬ್ರೇಕ್ ಇರುತ್ತೆ ಅಂತ ಹೇಳಿದರು. ಹಾಗಾಗಿ 2:30 ತನಕ ವೆಯ್ಟ್ ಮಾಡಿದ್ವಿ. ಆಮೇಲೆ ಹೇಳಿದರು ಇಂಜೆಕ್ಷನ್ ಖಾಲಿ ಆಗಿದೆ ಅಂತ. ಅಲ್ಲಿ ಅಷ್ಟೋವರೆಗೂ ವೆಯ್ಟ್ ಮಾಡಿ ಬೇಲೂರಿಗೆ ಹೋಗಿ ಅಲ್ಲಿ ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದ್ವಿ. ನಮ್ಮ ಗುಂಡಿ ನೋಡಿ ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ. ಅವ್ರು ಫಸ್ಟಲ್ಲೇ ಇಲ್ಲ ಅಂತ ಹೇಳಿದಿದ್ರೆ ಆ ಟೈಮಲ್ಲೇ ವೆಯ್ಟ್ ಮಾಡಿದ್ವಲ್ಲ 1 ಗಂಟೆ, ಆ ಟೈಮಲ್ಲೇ ಹೋಗಿ ಬರ್ಬೋದಿತ್ತು. ನಾವು ಅಲ್ಲಿಂದ ಬರೋ ಅಷ್ಟರಲ್ಲಿ ಸಂಜೆ ಆಯಿತು. ಅಷ್ಟರಲ್ಲಿ ಅಕ್ಕ, ಬಾವ, ದೀಕ್ಷಿ, ನಿತ್ಯ ಎಲ್ಲರೂ ಕೂಡ ಬಂದರು. ಜಾಸ್ತಿ ವಿಡಿಯೋ ಏನೂ ಮಾಡೋದಕ್ಕಾಗಲಿಲ್ಲ. ಹಾಗೆ ಅವ್ರು ದೀಕ್ಷಿ ಹೊಸ್ಬ ಅಂತನೇನೋ ಗೊತ್ತಿಲ್ಲ, ಅವ್ನು ಎಲ್ಲಿ ಹೋಗ್ತಾನೆ, ಹಿಂದ್ಗಡೆ ಗುಂಡಿ ಓಡೋಗ್ತಾ ಇತ್ತು. ಅವ್ನು ಎದ್ರುಕೊಂಡು ಎಲ್ಲ ಹತ್ರನೂ ಓಡೋಗ್ತಾ ಇದ್ದ.
ದೀಕ್ಷಿ ಓಡುವಾಗ ಭಯದಲ್ಲಿ ಲಡ್ಡುನ ದೂಕ್ ಹೋಗ್ಬಿಟ್ಟ, ಅವಳು ಬಿದ್ದು ಅಳ್ತಾ ಇದ್ಲು. ಹಾಗಾಗಿ ಅಲ್ಲಿ ಮತ್ತೆ ವಿಡಿಯೋ ಮಾಡಲಿಲ್ಲ. ಸಂಜೆ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಎಲ್ಲದೂ ಕೂಡ ಆಯಿತು. ಕರೆಂಟ್ ಯಾವಾಗಿರುತ್ತೆ ಯಾವಾಗ ಹೋಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವಾಗ ಸಂಜೆ ಡೈಲಿ ಮಳೆ ಬರ್ತಾ ಇರೋದ್ರಿಂದ ಕರೆಂಟ್ ತೆಗೆದ್ರೆ ಮತ್ತೆ ವಾಪಸ್ ಕರೆಂಟ್ ಬೇಗ ಕೊಡೋದೇ ಇಲ್ಲ. ಹಾಗಾಗಿ ಅಡುಗೆ ಕೆಲಸ ಏನಿದೆ ಅದನ್ನು ಫಸ್ಟು ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಇಲ್ಲಿ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆ ಎಲ್ಲ ಹುರಿದು ರೆಡಿ ಮಾಡಿ ಎತ್ತಿಟ್ಟಿರ್ತೀನಿ. ಹಾಗಾಗಿ ಹಾಲು ಪಾಯಸ ಮಾಡೋದಂತಂದರೆ ಕಷ್ಟನೇ ಇಲ್ಲ, ಫಟಾಫಟ್ ಅಂತ ಆಗೋಗ್ಬಿಡುತ್ತೆ. ಏಲಕ್ಕಿ ಕುಟ್ಬಿಟ್ಟು ಹಾಕಿದ್ದೆ, ಸಕ್ಕರೆ ಹಾಕಿದ್ದೀನಿ. ಇವಾಗ ಹಾಲು ಚೆಂದ ಕಾದ ಮೇಲೆ ಅದಕ್ಕೆ ಶಾವಿಗೆ ಹಾಕಿ ಕುದಿಸ್ಕೊಳ್ಳೋದು. ದೀಕ್ಷೆಗಿದು ತುಂಬಾ ಇಷ್ಟ ಅಂತ ಮಾಡಿದೆ, ಆದರೆ ದೀಕ್ಷೆ ತಿನ್ನಲಿಲ್ಲ. ಹೇಗೆ ಅಂತಂದರೆ ಅವ್ರು ನಮಗೆ ಡೆಡ್ ಅಪೋಸಿಟ್ ಅಂತಲೇ ಹೇಳ್ಬೋದು. ನಮಗೆ ಸ್ವೀಟ್ ಅಂದರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನಾವು ಸ್ವೀಟ್ ಮಾಡ್ತಾನೆ ಇರ್ತೀವಿ, ವಾರಕ್ಕೆ ಒಂದು ಸಲನಾದ್ರೂ ಸ್ವೀಟ್ ಮಾಡ್ತೀನಿ. ಆದರೆ ಅಕ್ಕ ಹೇಗೆ ಅಂತಂದರೆ ಅವ್ರಿಗೆ ಸ್ವೀಟೇ ಇಷ್ಟ ಆಗೋದಿಲ್ಲ. ಆ ಸ್ವೀಟೇ ಅವ್ರು ಮಾಡೋದು ತುಂಬಾ ಕಡಿಮೆ, ಮಾಡಿದ್ರೂ ದೀಕ್ಷಿ ಭಾವಂಗೋಸ್ಕರ ಮಾಡಬೇಕಷ್ಟೇ. ಅಕ್ಕ ಸ್ವೀಟೇ ತಿನ್ನೋದಿಲ್ಲ. ಅಕ್ಕ ನಾನು ಡೆಡ್ ಅಪೋಸಿಟ್ ಅಂತಲೇ ಹೇಳ್ಬಹುದು. ಹಾಗೆ ಬೋಂಡ ಮಾಡಿದೆ, ಈರುಳ್ಳಿ ಬೋಂಡ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಒಂದು ವಾರದಿಂದ ವೆಯ್ಟ್ ಮಾಡ್ತಾ ಇದ್ದೆ, ಬರ್ತಾರೆ ಬರ್ತಾರೆ 2 ದಿನ ಇರ್ತಾರೆ ಅಂತ. ಅವ್ರು ಏನೋ ಗೊತ್ತಿಲ್ಲ, ನಮ್ಮೂರಿಗೆ ಬಂದಾಗಲೇ ಸಡನ್ನಾಗಿ ಏನಾದರೂ ಕೆಲಸ ಬರುತ್ತೆ. 2 ದಿನ ಇರ್ತೀವಿ ಅಂತ ಹೇಳಿದರು. ಸಂಜೆ 5 ಗಂಟೆಗೆ ಬಂದರು, ಬೆಳಗ್ಗೆ 11 ಗಂಟೆ ಅಷ್ಟರಲ್ಲಿ ಹೊರಟರು. 2 ದಿನ ಇರಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಒಂದು ದಿನವೂ ಇರಲಿಲ್ಲ. ಸಂಜೆ ಬಂದು ಬೆಳಗ್ಗೆ ಹೊರಟರು. ಇವಾಗ ಅಡುಗೆ ರೆಡಿ ಆಯಿತು. ಆ ರಾತ್ರಿ ಊಟ ಎಲ್ಲ ಮಾಡಿದ್ವಿ. ಊಟ ಮಾಡಬೇಕಾದ್ರೇ ಕರೆಂಟ್ ಹೋಯ್ತು, ಮಧ್ಯರಾತ್ರಿ ಕರೆಂಟ್ ಬಂತು, ಮತ್ತೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಆಟ ಚೆವಿ ಆಡಬೇಕು ಅಂತ ಇತ್ತು, ಆದರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಆಡಲಿಲ್ಲ. ಬೆಳಗ್ಗೆ ತಿಂಡಿ ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿ ಇಡ್ಲಿ ಮಾಡಿ ಸಾಂಬಾರು ಮಾಡ್ತಾ ಇದ್ದೆ. ಇಡ್ಲಿ ಬ್ಯಾಟರ್ ಅಂತೂ ತುಂಬಾ ಚೆನ್ನಾಗಿ ಉದು ಬಂದಿತ್ತು. ಏನಾದರೂ ಫಸ್ಟಲ್ಲೇ ತಿರುವಿಟ್ಟಿರಲಿಲ್ಲ ಅಂತಂದರೆ ಇಡ್ಲಿ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ನಂತರ ಕರೆಂಟೇ ಬರಲಿಲ್ಲ. ನಂತರ ಇಡ್ಲಿ ಮಾಡಿ ಸಾಂಬಾರು ಮಾಡಿ ತಿಂಡಿ ಎಲ್ಲ ಆಯಿತು. ಆಮೇಲೆ ಅಂದ್ಕೊಂಡೆ ಇವತ್ತು ಬೇಗ ಕೆಲಸ ಮುಗಿಸಿ ಇವಾಗ ಆಟ ಆಡೋಣ ಅಂತ. ಆದರೆ ಅವ್ರಿಗೆ ಅಷ್ಟರಲ್ಲಿ ಸಡನ್ನಾಗಿ ಏನೋ ಕೆಲಸ ಇದೆ, ಅರ್ಜೆಂಟ್ ಹೋಗಬೇಕು ಊರಿಗೆ ಹೋಗಿ ಅಲ್ಲಿಂದ ಬೆಂಗಳೂರಿಗೆ ಹೋಗ್ತೀವಿ ಅಂತ ಅಂದರು. ಹಾಗಾಗಿ ಅಲ್ಲೂ ಆಟ ಏನೂ ಆಡೋದಕ್ಕಾಗಲಿಲ್ಲ.
ಹಿಂಗೆ ಮಾಡಿದೆ, ನೊರೆ ಬರ್ಸಿದೆ ಡೆಟಾಲ್ ಸೋಪಾ. ಲಹರಿ, ಇಲ್ಲಿ ಯಾರು ಬಂದಿರೋದು? ದೀಕ್ಷಿಗೆ ಗೌತಪ್ಪ ಎಲ್ಲ ಬಂದಾರಾ? ಅಲ್ಲ, ಅಮ್ಮ ಊರಿಗೆ ಹೊರಟ್ಲು, ಇರು ಹೇಳು ಅಮ್ಮಗೆ, ಸಂಜೆಗೆ ಹೋಗೋಣಮ್ಮ ಇರು ಅಂತ ಹೇಳೋಗ ಅಮ್ಮಗೆ. ಅಮ್ಮ ಅಲ್ಲಿ ಹೊರಟಿದ್ದಾಳೆ, ಊರಿಗೆ ಹೊರಟಿದ್ದಾಳೆ. ದೀಕ್ಷಿ, ಅಮ್ಮ ಊರಿಗೆ ಹೊರಟಿತೆ ಹೇಳು ಹಂಗಂತ, ನಾನು ಇಲ್ಲೇ ಉಳ್ಕೊಂತೀನಿ ಅಂತ. ಯಾಕೆ?
ನಿಜ ಹೇಳ್ಬೇಕಂತಂದರೆ ದೀಕ್ಷೆಗೆ ಇಷ್ಟನೇ ಇರಲಿಲ್ಲ ಹೋಗೋದಕ್ಕೆ. ಅವನಿಗೆ ಲಡ್ಡು, ನಾಯಿ ಮರಿ ಎಲ್ಲ ತುಂಬ ಇಷ್ಟ ಆಗಿತ್ತು. ಇನ್ನೂ ಒಂದಿನ ಇದ್ದೋಗೋಣ ಅಂತ ಹೇಳ್ತಾ ಇದ್ದ.
ದೀಕ್ಷೆ 100% ಅವನಿಗಿಲ್ಲದು, ಇವಳು ಗೆಲ್ತಾಳ.
ಅಲ್ಲಿ ಸುನಜ ಊರಿಗೆ ಹೋಗಿ ಹೋಗ್ಬೇಕಂತೆ, ಹಂಗಾಗಿ.
ಚಿಕ್ಕದನೂರಿಗ? ಚಿಕ್ಕದನೂರಲ್ಲಿ ಉಳ್ಕಣದ?
ಹ್ಞೂ.
ನಾವು ಬಂದಾಗ ಬರ್ಬೇಕು. ಬರ್ತೀವಿ. 10 ದಿವಸ ಆದ್ಮೇಲೆ ನಾವು ಕೋಲ್ಗುಂದಕ್ಕೆ ಹೋಗ್ಬೇಕಂತೆ, ಅವಾಗ ಮತ್ತೆ ಬರುತ್ತಂತೆ.
ನಿಮ್ಮ ಭವ್ಯ ಮನೆ ಬರಲ್ಲ ಹೋಗಿ, ನಿಮ್ಮ ಭವ್ಯಮ್ಮಗೆ ಕೆಲಸ ಸಿಗುತ್ತೆ.
ಇಲ್ಲ, ಬೇಕು.
ಅದೇನೋ.
ಬಾಯ್ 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 ಲಡ್ಡು.
ಬಾಯ್.
ಎಲ್ಲ
ಹುಷಾರು.
ತಿಂಡಿ ಮಾಡಿ ಅವ್ರು ಅಷ್ಟರಲ್ಲಿ ಹೊರಟರು. ದೀಕ್ಷೆಗೆ ಹೋಗೋದಕ್ಕೇ ಇಷ್ಟ ಇರಲಿಲ್ಲ. ಇಷ್ಟ ಇಲ್ಲದ ಮನಸ್ಸಿಂದ ಹೋಗ್ತಾ ಇದ್ದಾನೆ. ನಮಗೂ ಇದ್ದಂಗೆ ಆಗಲಿಲ್ಲ. ಇನ್ನೊಂದು ಸಲ ಬರ್ತೀವಿ ಅಂತ ಹೇಳಿದ್ರು. ಪ್ರತಿ ಸಲ ಇದನ್ನೇ ಹೇಳ್ತೀನಿ, ಇದನ್ನೇ ಹೇಳ್ತಾರೆ. ಬಂದಾಗ ಅರ್ಜೆಂಟ್ ಕೆಲಸ ಇದೆ ಹೋಗಬೇಕು, ಇನ್ನೊಂದು ಸಲ ಬರ್ತೀನಿ ಅಂತ. ಅವ್ರು ಬೆಂಗಳೂರಿಗೆ ಹೋದ್ಮೇಲೆ ನಮ್ಮೂರಿಗೆ ಬರೋದೇ, ಅಂದರೆ ಅಮ್ಮನೂರಿಗೆ ಬರೋದೇ ಕಷ್ಟ ಆಗಿರುತ್ತೆ. ಇನ್ನೆಲ್ಲಿ ಇಲ್ಲಿಗೆಲ್ಲ ಬರ್ತಾರೆ, ಅವ್ರ ಅಮ್ಮನೂರಿಗೆ ಬಂದಾಗ ಸಿಗ್ತಾರೆ ಅಷ್ಟೇ. ಅಲ್ಲಿಂದ ಅವರು ಹೊರಟರು. ಇವತ್ತು ಸಂಜೆ ಏನೋ ಹೋಗಬೇಕು, ಬೆಂಗಳೂರಿಗೆ ಹೋಗಬೇಕು, ಹಾಗಾಗಿ ಬೇಗನೆ ಹೋಗ್ತಾ ಇದ್ದೀವಿ ಅಂತ ಹೋದರು. ಅವ್ರು ಹೋದ್ಮೇಲೆ ಅಕ್ಕ ತಂಗಿ ಇಬ್ಬರು ಚೆಂದ ಕುತ್ಕೊಂಡು ಮಾತಾಡ್ತಾಯಿದ್ರು ಒಂದು 10 ನಿಮಿಷ. ಆಮೇಲೆ ಏನು ಅನಿಸ್ತೋ ಗೊತ್ತಿಲ್ಲ, ಚವಿ ಆಡ್ತೀವಿ ಅಂತ ಇಬ್ಬರು ಅದು ಹೇಗೆ ಆಟ ಆಡ್ತಾ ಇದ್ದಾರೆ ನೋಡಿ, ಏನು ಚೆನ್ನಾಗಿ ಆಟ ಆಡೋಕೆ ಬರುತ್ತೇನೋ ಅನ್ನೋ ರೀತಿಯಾಗಿ ಲಡ್ಡು ಆಟ ಆಡ್ತಾ ಇದ್ದಾಳೆ. ಅವಳಿಗೇನೋ ಒಂಥರ ಬೇಜಾರಲ್ಲಿ ಒಂದು ವಾರದಿಂದ ಒಬ್ಬಳೇ ಇದ್ಲು. ಇವಾಗ ಚೆಂದ ಆಟ ಆಡ್ತಾರೆ, ಇನ್ನೇನು ಸಮಸ್ಯೆ ಇಲ್ಲ, ನನ್ನ ಪಾಡಿಗೆ ನಾನು ಇರ್ಬೋದು ಅಂತ ಅಂದ್ಕೊಂಡ್ರೆ 10 ನಿಮಿಷ ಆಗಿಲ್ಲ ಅವ್ರು ಇನ್ನೂ ಹೋಗಿ ಚವಿ ಆಡ್ತಾ ಕೂತಿದ್ರು. ಅಷ್ಟರಲ್ಲೇ ಫೈಟಿಂಗ್ ಬಿದ್ದು ಇಬ್ಬರು ಅಲ್ಲೇ ಕೂಗ್ತಾ ಇದ್ದಾರೆ, ಅಮ್ಮ ಇಲ್ಲಿ ನೋಡ್ಬಾ, ಅದು ಮಾಡಿದ್ರು ಇದು ಮಾಡಿದ್ಲು, ಜಗಳ ಆಡ್ತಾ ಇದ್ದಾಳೆ, ನಂಗೆ ಕೂರೋಕೆ ಬಿಡ್ತಾ ಇಲ್ಲ. ಇಬ್ರದ್ದು ಅಲ್ಲೇ ಫೈಟಿಂಗ್ ಶುರುವಾಗಿತ್ತು ಕಾಲು ಗಂಟೆಗೆ. ನಾನು ಅಂದ್ಕೊಂಡಿದ್ದೆ ಬೇರೆ, ಒಂದು ವಾರ ಇಬ್ಬರು ಜೊತೇಲಿಲ್ಲ ಅಂದರೆ ಬೇರೆ ಬೇರೆ ಇದ್ದಾರೆ, ಒಂದು ಸಲ ಸಿಕ್ಕಿದ ಮೇಲೆ ಭಾರಿ ಖುಷಿಯಿಂದ ಒಂದು 2 ದಿನನಾದ್ರೂ ಸುಮ್ಮನಿರ್ತಾರೆ ಅಂತ. ಅದೆಲ್ಲ ಸುಳ್ಳು, ಅವರೆಲ್ಲ ಅಷ್ಟರಲ್ಲಿ ಅಳೋಕೆ ಶುರುವಾಗಿದ್ರು. ಆಮೇಲೆ ಚಂದ ಮತ್ತೆ ಆಟ ಆಡ್ತಾಯಿದ್ರು. ಹಸುಗಳನ್ನ ಮೇಯಿಸ್ಕೊಂಡು ಹೋಗೋಣ ಅಂತ ಇವಾಗ ತೋಟಕ್ಕೆ ಬಂದಿದ್ದೆ. ಗೌರಿ ಎಲ್ಲ ಮೇವೆಲ್ಲ ತಿಂದು ನನಗೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ಲು. ಇನ್ನು ಹಸುಗಳು ಇನ್ನೂ ತೋಟದಲ್ಲೇ ಇದೆ. ಬಿಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಮನೆಗೆ ಹೊಡ್ಕೊಂಡು ಹೋಗಬೇಕು. ಅದೇನೋ ಗೊತ್ತಿಲ್ಲ, ನನಗೆ ಪ್ರಾಣಿಗಳ ಮೇಲೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟ್ ಇರುತ್ತೆ. ಅದು ಎಲ್ಲ ಹಸುಗಳಿಗಿಂತನೂ ಗೌರಿ ಮೇಲೆ ಸ್ವಲ್ಪ ಜಾಸ್ತಿ ಇದೆ. ಅಂದರೆ ಅವೆರಡು ಹಸುನು ಕೂಡ ಹೊರಗಡೆಯಿಂದ ತೊಗೊಂಡು ಬಂದಿರೋದು. ಇದು ನಮ್ಮ ಮನೆಯಲ್ಲೇ ಹುಟ್ಟಿರುವಂತಹ ಪುಟಾಣಿ ಕರು, ಇವಾಗಲ್ಲಿ ಇಷ್ಟು ದೊಡ್ಡೋಳಾಗಿದೆ. ಅಂದರೆ ಆ ಹಸುಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತಲ್ಲ, ಇವಳ ಮೇಲೆ ಸ್ವಲ್ಪ ಇನ್ನು ಚಿಕ್ಕದಲ್ವ, ಹಾಗಾಗಿ ಇನ್ನು ಕೇರ್ ಜಾಸ್ತಿ ಅಂತಲೇ ಹೇಳ್ಬೋದು. ಸ್ವಲ್ಪ ಹೊತ್ತು ಹಸುಗಳನ್ನೆಲ್ಲ ಮೇಯಿಸ್ಕೊಂಡು ಇವಾಗ ಮನೆ ಕಡೆ ಹೊರಟೆ.
ಹಾಯ್ ಬೇಬಿ, ಏನು ಮಾಡ್ತಾ ಇದೀಯಾ?
ಏನಿಲ್ಲ.
ಕೃಷ್ಣ ನೋಡ್ತಾ ಇದೀಯಾ? ಅದು ಏನು ಅಂತಂದರೆ, ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಪಾಪ ಪಾಂಡು ಸಿಲಿಲಲ್ಲಿ ಅದನ್ನೇ ನೋಡ್ತಾ ಇರ್ತಾಳೆ. ಇನ್ನು ಚಿಂಟು ಸಿಕ್ಕಿದ್ರೆ ಮುಗೀತು ನಮ್ಮ ಕತೆ, ಇನ್ನು TV ನೋಡೋಕೆ ಬಿಡಲ್ಲ ಅಂತ ಚಿಂಟು ಬರೋದನ್ನೇ ತೋರಿಸಿರ್ಲಿಲ್ಲ. ನೆನ್ನೆ ಅಕ್ಕ ಬಂದಿರೋದ್ರಿಂದ ಅಕ್ಕ ಬಾವ ತೋರಿಸ್ಕೊಟ್ಟು ಹೋಗಿರೋದು. ಇಲ್ಲ ನೋಡು ಬಂಗಾರಿ, ಇವಾಗಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಚಿಂಟುನೇ ಹಾಕೋದು, ಹಾಗಾಗಿ ಟಿವಿನೇ ಜಾಸ್ತಿ ಹಾಕಲ್ಲ. ಆ ಚಿಂಟು ಡಿಲೀಟ್ ಮಾಡ್ತೀನಿ ಬರ್ದಂಗೆ. ಏನು ಬೇಡ ಹೇಳು. ಎದ ಮೇಲೆದ ದೊಡ್ಡ ಎದ ಮೇಲೆದ ಎದ ಹೆಂಗೆ ಕಾಣಿಸ್ತಾ ಇದೆಯಾ? ಎದ ಏನೋ ಒಂದು ಹೇಳ್ಬೇಕು. ಎದ ಹಿಂದೆ ಹೋಗು. ನಮ್ಮ ದೊಡ್ಡ ಬರೀ ಉದ್ದಾಗಿದ್ದಾಳೆ ಅಷ್ಟೇ, ದಪ್ಪ ಆಗಿಲ್ಲ. ಇದು ಫ್ರಾಕು 3 ಮಂತ್ ಬೇಬಿ ಇದ್ದಾಗ ತೊಗೊಂಬಂದಿರೋದು, 3 ತಿಂಗಳು ಪಾಪು ಇದ್ದಾಗ. ಆವಾಗಲೇ ದುಂಡು ದುಂಡಗೆ ಚೆನ್ನಾಗಿ ಕಾಣಿಸೋದು. ಈಗ ಅದು ಶಾರ್ಟ್ ಆಗ್ತಾ ಇದೆ ಅಷ್ಟೇ, ಹಾಗಾಗಿ ಅದಕ್ಕೆ ಪ್ಯಾಂಟ್ ಹಾಕೊಂಡಿರೋದು. ಬೇಡ ಅಂತಂದ್ರೂ ಕೇಳೋದಿಲ್ಲ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ ಆ ಫ್ರಾಕು, ಹಾಗಾಗಿ ಅದನ್ನು ಹಾಕ್ಕೊಂಡು ಓಡಾಡೋದು.
ಹಾಗೆ ನೆನ್ನೆ ಒಂದು ಪಾರ್ಸಲ್ ಬಂದಿತ್ತು, ಅದನ್ನು ಅಲ್ಲೇ ಓಪನ್ ಮಾಡಿ ನೋಡಿದ್ದೀವಿ. ಹಾಗೆ ಲಡ್ಡುಗೊಂದ್ಸಲ ಹಾಕಿ ಕೂಡ ನೋಡಿದೆ, ಅದನ್ನು ತೋರಿಸ್ತೀನಿ ಮುಂದೆ ಲಡ್ಡುಗೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ, ಜೀರಿ ಕವರ್ ಹಾಕಿದರೆ ಎತ್ತಿಂದಕ್ಕೆ ಹಾಕೊಳ್ತಾಳೆ, ಅಷ್ಟು ತರಲೆ ಇದ್ದಾಳೆ ಅವಳು. ವೀಡಿಯೋದಲ್ಲಿ ಕಾಣಿಸೋವಷ್ಟು ಸೈಲೆಂಟಾಗಿ ಸಿಂಪಲ್ಲಾಗಿ ಅವಳು ಇರೋದಿಲ್ಲ, ತುಂಬಾ ತರಲೆ ಮಾಡ್ತಾಳೆ. ಹಾಗೆ ಇನ್ನೊಂದೇನು ಅಂತಂದರೆ, ಎಲ್ಲಾದ್ರೂ ಹೊರಗಡೆ ಕರ್ಕೊಂಡೋದ್ರೆ ಒಂದು ಮಾತು ಆಡೋದಿಲ್ಲ, ಏನು ಬೇಕು ಅಂತಲೂ ಕೇಳೋದಿಲ್ಲ, ಸೈಲೆಂಟಾಗಿರ್ತಾಳೆ. ಯಾರಾದರೂ ನೋಡಿದರೆ ಇವಳಿಗೇನು ಮಾತಾಡೋಕ್ಕೆ ಬರುತ್ತಾ ಇಲ್ವಾ, ಈ ಪಾಪು ಏನು ಇಷ್ಟೊಂದು ಸೈಲೆಂಟಾಗಿದ್ದಾಳೆ ಅಂತ ಅನ್ಬೋದು, ಅಂದ್ಕೊಳ್ತಾರೆ. ಎಷ್ಟೊಂದು ಜನ ಹೇಳಿದ್ದಾರೆ ಕೂಡ ಇದೇನು ಇಷ್ಟು ಸೈಲೆಂಟು ಅಂತ. ಆದರೆ ಖಂಡಿತವಾಗಿಯೂ ಅವಳು ಅಷ್ಟು ಸೈಲೆಂಟಾಗಿಲ್ಲ. ಹಾಗೆ ಇದು ಲಡ್ಡುದು ಹೊಸ ಬಟ್ಟೆ ಇದು. ನೆನ್ನೆ ಓಪನ್ ಮಾಡಿ ನೋಡಿದ್ವಿ. ಹೇಗೆ ಅಂತಂದರೆ ಪಾರ್ಸಲ್ ಬಂದ ತಕ್ಷಣ ಹೇಗಿದೆ ಅಂತ ಓಪನ್ ಮಾಡಿ ನೋಡಿಬಿಡ್ಬೇಕು, ನೋಡಿಲ್ಲ ಅಂತಂದರೆ ಸಮಾಧಾನ ಆಗೋದಿಲ್ಲ. ಆದರೆ ನೆನ್ನೆ ವೀಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇವಾಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಲಡ್ಡು ವೇರ್ ಮಾಡಿದರೆ ಬಟ್ಟೆ ಈ ರೀತಿಯಾಗಿ ಕಾಣಿಸುತ್ತೆ. ಅಂದರೆ ಇದು ಸ್ವಲ್ಪ ಸೈಜ್ ದೊಡ್ಡದಿದೆ. ಆ ಲಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಏನು ಅಂತಂದರೆ ಈ ಗೊಂಬೆ, ಅದಕ್ಕೆ ಟೋಪಿ ಎಲ್ಲ ಇದೆಯಲ್ಲ, ನೋಡಿ ಮಮ್ಮಿ ಎಷ್ಟು ಚೆನ್ನಾಗಿದೆ ಅಂತ. ಲಡ್ಡುನೊಂದು ವೈಟ್ ಟೀ ಶರ್ಟ್ ಇತ್ತಲ್ಲ, ಅದ್ರ ಮೇಲೇ ಹಾಕಿದ್ದೆ. ಆ ಟೀ ಶರ್ಟ್ ತೆಗೆದು ಹಾಕಬೇಕು, ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಲೂಸ್ ಆಗಿತ್ತಲ್ಲ, ಹಾಗಾಗಿ ಅದ್ರ ಮೇಲೇ ಹಾಕಿದ್ದೆ. ಒಂದು 2 ನಿಮಿಷ ಹಾಕಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ ಒಂದೆರಡು ಫೋಟೋ ತೆಗೆದು ಮತ್ತೆ ವಾಪಸ್ ತೆಗೆದೆ. ಚೆನ್ನಾಗಿದೆ, ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಆದರೆ ಸ್ವಲ್ಪ ಲೂಸ್ ಆಗಿತ್ತು. ಹಾಗೆ ಲಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನನಗೂ ಕೂಡ ಖುಷಿ ಆಯಿತು. ಲಡ್ಡು ಖುಷಿಯಿಂದ ಹಾಕೊಂಡು ಓಡಾಡ್ತಾ ಇದ್ಲು. ಹಾಗೆ ಈ ಹೂವು ನೋಡಿ ಎಷ್ಟು ಚೆಂದ ಬಿಟ್ಟಿದೆ ಅಂತ, ಅದಿನ್ನೂ ನೆಲಕ್ಕೆ ಹಾಕಬೇಕು, ಅವಾಗ ಇನ್ನೂ ಚೆನ್ನಾಗಿ ಬಿಡುತ್ತೆ. ಹಾಗೆ ನಮ್ಮ ಗುಂಡಿ ನೆಲ ತೊಳೆದ ತಕ್ಷಣ ಓಡ್ ಬಂದು ಒಳಗೆ ಮಲ್ಕೊಳ್ತಾಳೆ. ಕಾರಣ ಇಷ್ಟೇ, ನೆಲ ತಣ್ಣಗಾಗ್ತಾ ಇರುತ್ತೆ, ಆಚೆ ಸಿಕ್ಕಾಪಟ್ಟೆ ಕಾವಿದೆ ಅಂತ. ನೆಲ ಇನ್ನೂ ಸ್ವಲ್ಪ ನೆಂದಿತ್ತು, ಅದೇನು ತಣ್ಣಗಾಗುತ್ತೆ ಅಂತ ಏನೋ ಗೊತ್ತಿಲ್ಲ. ಮ್ಯಾಟ್ ಎಳ್ಕೊಂಡು ಬಂದು ಮ್ಯಾಟ್ ಮೇಲೆ ಮಲ್ಕೊಂಡಿದ್ದೆ. ತಿನ್ನುತ್ತೆ, ಚೆಂದ ಆಟ ಆಡುತ್ತೆ, ಮಲಗುತ್ತೆ. ಅದು ನೈಟ್ ಡ್ಯೂಟಿ ಮಾಡುತ್ತೆ ಅಂತ ಅನಿಸುತ್ತೆ. ಡೇ ಎಲ್ಲ ಚೆಂದ ನಿದ್ದೆ ಮಾಡುತ್ತೆ, ರಾತ್ರಿ ಎಲ್ಲ ಓಡಾಡ್ಕೊಂಡಿರುತ್ತೆ. ನಾವು ಆಚೆಗೆ ಯಾವಾಗ ಹೋದ್ರೂ ಓಡಾಡ್ತಾನೆ ಇರುತ್ತೆ. ಹಗಲೆಲ್ಲ ಇಷ್ಟು ಚೆನ್ನಾಗಿ ಮಂಗ್ಕಾಣುತ್ತೆ, ಎಷ್ಟೇ ಎಬ್ಸಿದ್ರು ಎದ್ದೇಳೋದಿಲ್ಲ. ಊಟ ಹಾಕ್ದಾಗ ಊಟ ತಿನ್ನುತ್ತೆ, ಬಂದು ವಾಪಸ್ ಬಂದು ಮತ್ತೆ ಮಲಗುತ್ತೆ. ಅದು ಏನೋ ಗೊತ್ತಿಲ್ಲ, ಅದು ಒಳಗೆ ಮಲಗೋದೇ ಇಷ್ಟ. ಏನಾದ್ರೂ ನಾನು ಆಚೆಲಿ ಬಿಟ್ಟು ಕದ ಹಾಕೊಂಡು ಬಂದಿದ್ದಿದ್ರೆ ಎರಡು ಕಾಲಲ್ಲೂ ಕದ ಕೆರಿತಾ ಇರುತ್ತೆ, ತೆಗಿಯೋದುವರೆಗೂ ಬಿಡೋದಿಲ್ಲ, ಕದ ಡೋರ್ ಓಪನ್ ಮಾಡೋವರೆಗೂ ಬಿಡೋದೇ ಇಲ್ಲ. ಆ ರೀತಿಯಾಗಿ ಕಾಲು ಕೆರಿತಾನೇ ಇರುತ್ತೆ ಕಾಲಲ್ಲಿ ಡೋರನ್ನು. ಎಷ್ಟು ಜೋರಾಗಿ ಸೌಂಡ್ ಮಾಡುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.